ಆ ಕೋಳಿಗಳು ಬಿಡೋಕ್ಕಿಂತ ಮುಂಚೆ ನಾನು ಇವತ್ತು ಏನು ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ನೋಡ್ತಿರ್ಬೋದು ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ಬರ್ತೈತೆ ಅಂತ. ಎಲ್ಲ ಈ ಕಡೆ ಓಡೋಯ್ತವೆ, ಎಲ್ಲ ಓಡೋಗೋದು ತೋಟದಲ್ಲಿ ಕೊಡ್ತವೆ ನಮ್ಮ ಕೋಳಿಗಳು. ನೋಡಿ ನೋಡಿ, ಇಲ್ಲ ಆ್ಯಂಟಿಬಯೋಟಿಕ್ ಎನ್ರೋಫ್ಲೆಕ್ಷನ್ ಹಾಕ್ತಿದ್ದೀನಿ. ಲಿಕ್ವಿಡ್ ಇದೇನಕ್ಕಪ್ಪ ಹಾಕ್ತಿದ್ದೀನಿ ಅಂದರೆ ಎರಡು ಒಂದೊಂದಕ್ಕೆ ಒಂದೊಂದಕ್ಕೆ. ನಮ್ಮ ಹಿಂದೆ ಈ ಬಾಳೆ ಗಿಡ ಗೆಡ್ಡೆಲಿ ಕೋಳಿ ಕೂತಿರೋದು ಕಾವಿಗೆ. ಓಪ್ಪ, ನಿಜವಾಗ್ಲೂ ಕೂಡ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾಟಿ ಕೋಳಿಗಳು ಈ ಥರನೂ ಕೂಡ ನಮಗೆ ಗೊತ್ತಿಲ್ಲ ಅಂತಲೇ ಕಾವೇ ಕೂತ್ಕೊಂಡು ಮರಿ ಮಾಡ್ತೇವೆ ಅಂತ. ಬನ್ನಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಕೋಳಿ ಇಲ್ಲೊಂದು ಕೋಳಿ ಕೂತಿದೆ, ನನಗೆ ಗೊತ್ತಿಲ್ಲ ಯಾವ ಕೂತೈತೆ ಅಂತ ಕೋಳಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farm 24. ನಾನು ನಿಮ್ಮ Smiley Siddu. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಟಾಪಿಕ್ಕು ನಿಮಗೆ ಗೊತ್ತಲ್ಲ, ನಾನು ನಾಟಿ ಕೋಳಿ ಬಗ್ಗೆ ಬಿಟ್ಟರೆ ಬೇರೆ ವಿಡಿಯೋನೇ ಮಾಡಲ್ಲ ಅಂತ. ಸೊ ನಾಟಿ ಕೋಳಿ ಬಗ್ಗೆನೇ ಇವತ್ತಿನ ವ್ಲಾಗ್. ನನ್ನ ಇವತ್ತೇನೇನು ಮಾಡ್ತೀನಿ, ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಬನ್ನಿ, ನಮ್ಮ ಕೋಳಿಗಳು ಯಾವ ರೀತಿ ಇದೆ ಮತ್ತು ಶೆಡ್ಡು ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ ಹಿಂದೆ ವಿಡಿಯೋದಲ್ಲೇ, ಆದರೂ ಕೂಡ ಇನ್ನೊಮ್ಮೆ ಮಾಡ್ತಾಯಿದ್ದೀನಿ ವಿಡಿಯೋನ ನೋಡಿ ಅಂತ. ಮತ್ತು ತುಂಬ ಜನ ನಂಬರ್ ಕೇಳ್ತಿದ್ದೀರಾ, ಫೋನ್ ನಂಬರ್ ಕೊಡಿ ಸರ್, ಫೋನ್ ನಂಬರ್ ಕೊಡಿ ಸರ್ ಅಂತ. ಬಟ್ ಕಾಮೆಂಟಲ್ಲಿ ಹಾಕ್ಬೋದು ಫೋನ್ ನಂಬರ್ ಹಾಕೋರು ಏನು ಗೊತ್ತಾ, ಎಲ್ಲರೂ ಕಾಲ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಬಂದು Smiley Siddu ಅಂತ ಇದೆ ನನ್ನ ಪೇಜ್, ನನ್ನ ಇನ್ಸ್ಟಾಗ್ರಾಮ್ ID, ಅಲ್ಲಿ ಮೆಸೇಜ್ ಮಾಡಿ, ಅಲ್ಲೇ ಕಾಲ್ ಮಾಡ್ತೀನಿ ಬೇಕಾದ್ರೆ ನಾನು. ಹಾಗೆ ನಾನು ತುಂಬ ಕೆಲಸಕ್ಕೆ ಹೋಗ್ತಾ ಇರ್ತೀನಿ, ಬಿಸಿ ಇರ್ತೀನಿ, ಅದರಿಂದ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ. ಮತ್ತು ನಮ್ಮೂರು ಯಾವುದು ಯಾವುದು ಅಂತ ಕೇಳ್ತಾ ಇರ್ತೀರಾ, ಸೊ ಅದು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಬೇಕಾರೆ. ನಮ್ಮೂರು ಬಂದು ಚಿಕ್ಕನಹಳ್ಳಿ, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಇಲ್ವಾಲ್ ಹೋಬಳಿ, KRS back ಇರೋದು. ಸೊ ಹಾಗೇನೆ ಬನ್ನಿ, ಅದಕ್ಕೆ ಮುಂಚೆ ಟಾಪಿಕ್ ಬಂದ್ಬಿಡೋಣ. ನಮ್ಮ ಕೋಳಿಗಳು ಇನ್ನೂ ಬಿಟ್ಟಿಲ್ಲ, ಶೆಡ್ ಒಳಗಡೆ ಇದೆ ಕೋಳಿಗಳು. ಆ ಕೋಳಿಗಳು ಬಿಡೋಕ್ಕಿಂತ ಮುಂಚೆ ನಾನು ಇವತ್ತು ಏನು ಮಾಡ್ತೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ. ನೋಡಿ, ಇದು ನೆನ್ನೆ ನೈಟ್ ಇಟ್ಟರೆ ನೀರು, ಇವಾಗ ಕೋಳಿ ಬಿಟ್ಟ ತಕ್ಷಣ ಬಂದ್ಬಿಡ್ತವೆ ಕುಡಿಯೋದಕ್ಕೆ. ಅದಕ್ಕೂ ಮುಂಚೆ ಏನು ಮಾಡ್ಬೇಕಂದ್ರೆ ಈ ನೀರನ್ನ ಕ್ಲೀನ್ ಮಾಡ್ಕೋಬೇಕು. ಚೆಲ್ಬಿಟ್ಟಿದ್ರೆ ಏನೀಗ ನೈಟ್ಲ ಯಾವ್ದು ಏನಾರು ಕುಡಿದಿರ್ತವೆ, ಅದಕ್ಕೋಸ್ಕರ ಇದನ್ನ ನೀರ ಚೇಂಜ್ ಮಾಡ್ಕೋಬೇಕು. ನೋಡಿ, ಫ್ರೆಶ್ ನೀರು ಚೇಂಜ್ ಮಾಡಾಯ್ತು, ಪ್ರತಿದಿನ ನೀರು ಚೇಂಜ್ ಮಾಡಬೇಕು. ನಾವು ನೈಟು ಕೌಂಟ್ ಆಗ್ತಾ ಎರಡು ಕೋಳಿ, 2-3 ಕೋಳಿ ಇಲ್ಲ ಇಲ್ಲ ಅಂತ ಅಂದ್ಕೊಂಡು ಎಲ್ಲ ಯಾವ ಇಟ್ಕೊಂಬಿಟ್ರೆ ಅಂತ ನೋಡಿದ್ರೆ ಇಲ್ಲೇ ಇವೆ. ನಮ್ಮ ಪ್ಯೂರ್ ನಾಟಿ ಕೋಳಿ ಏನಪ್ಪ ಅಂದ್ರೆ ಎಲ್ಲಿ ಕೂತ್ಕೋತೇವೆ, ಎಲ್ಲಿ ಇರ್ತವೆ ಗೊತ್ತಾಗಲ್ಲ ರಾತ್ರಿ ಸಂಜೆ ಹೊತ್ತು. ಈ ತೋಟ ಬೈಲೆಲ್ವ, ದೊಡ್ಡ ಬೈಲು, ಸೊ ಎಲ್ಲಿ ಬೇಕಾದ್ರೆ ಕೂತ್ಬಿಟ್ಟಿರ್ತವೆ. ನೋಡ್ತಿರ್ಬೋದು, ನಾವು ಇನ್ನೂ ಕೋಳಿಗಳನ್ನ ಒಳಗಡೆ ಬಿಟ್ಟಿಲ್ಲ, ಇನ್ನು ಕೋಳಿಗಳೆಲ್ಲ ಒಳಗಡೆ ಇದೆ, ಅವನ್ನ ಬಿಟ್ಟಿಲ್ಲ ಈಚೆಗೆ. ನೋಡಿ ಕಾಣಿಸ್ತಿದೆಯಲ್ಲ, ಎಲ್ಲ ಒಳಗಡೆ ಇದೆ, ಬಿಟ್ಟಿಲ್ಲ. ಸೊ ಅದಕ್ಕೆ ಮುಂಚೆ ನಾನು ಇವತ್ತು ಆಲ್ರೆಡಿ ಒಂದು 15-20 ದಿನ ಆಗೈತೆ ಔಷಧಿ ಹಾಕಿ. ಸೊ ಇವತ್ತು ಮೆಡಿಸಿನ್ ಹಾಕ್ತಿದ್ದೀನಿ ಕೋಳಿಗೆ. ಯಾವ ಮೆಡಿಸಿನ್ ಅಪ್ಪ ಅಂದರೆ ಅದು ಒಂದಕ್ಕೆ ನೋಡಿ ವಿಮ್ರಲ್ ಹಾಕ್ತೀನಿ, ಇನ್ನೊಂದಕ್ಕೆ ಆ್ಯಂಟಿಬಯೋಟಿಕ್ ಎನ್ರೋಫ್ಲೆಕ್ಷನ್ ಹಾಕ್ತಿದ್ದೀನಿ. ಲಿಕ್ವಿಡ್ ಇದೇನಕ್ಕಪ್ಪ ಹಾಕ್ತಿದ್ದೀನಿ ಅಂದರೆ ಎರಡು ಒಂದೊಂದಕ್ಕೆ ಒಂದೊಂದಕ್ಕೆ. ಒಂದು ಆ್ಯಂಟಿಬಯೋಟಿಕ್ ರೋಗ ಬರೋದು ಕಂಟ್ರೋಲ್ ಮಾಡುತ್ತೆ, ಇನ್ನೊಂದು ವಿಮ್ರಲ್ಲು ಅದ್ರದ್ದು ಅದು ಗೊತ್ತಲ್ಲ, ಅದು ಸೇಮ್ ಅದು ಅದೇ ಮರಿಗಳಿಗೋಸ್ಕರ ಅದು ಹಾಕ್ತಿರೋದು, ಅದು ಕೂಡ ರೋಗ ಬರೋದನ್ನ ಕಂಟ್ರೋಲ್ ಮಾಡುತ್ತೆ. ನೋಡಿ, ನಾನು ಇವಾಗ ಏನಕ್ಕಪ್ಪ ಇದನ್ನ ಹಾಕ್ತಿದ್ದೀನಿ ಅಂದರೆ, ಬೆಳಗಿನ ಜಾವದಲ್ಲಿ ಇವಾಗ ಕೋಳಿಗಳು ನೈಟೆಲ್ಲ ಮನೆ ಒಳಗಡೆ ಇರ್ತವೆ, ನೀರು ನೀರಿಟ್ಟಿರಲ್ಲ. ಸೊ ಇವಾಗ ಬಂದ ತಕ್ಷಣ ಕೋಳಿಗಳೆಲ್ಲ ಬಂದು ನೀರು ಕುಡಿತವೆ ಪಟ್ಟ ಅಂತ. ಎಲ್ಲ ಕೋಳಿಗಳು ಬಂದು ನೀರು ಕುಡಿತವೆ. ಇವಾಗ ಖಾಲಿ ಹೊಟ್ಟೆ, ಅದು ಬೇರೆ ಹೊಟ್ಟೆ ಖಾಲಿ ಇರುತ್ತೆ. ಸೊ ನೀರು ಕುಡಿದಾಗ ಏನಾಗುತ್ತೆ ಅಂದರೆ ಇದೆಲ್ಲ ತುಂಬ ಅನುಕೂಲ ಕೋಳಿಗಳಿಗೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಬೆಳಗಿನ ಜಾವ ಹಾಕ್ತಿದ್ದೀನಿ ಬೆಳಗ್ಗೆ ಹೊತ್ತು. ಈ ವಿಮ್ರಲ್ಲೂ ಕೂಡ ಇವಾಗಲೇ ಹಾಕಬೇಕು ಬೆಳಗಿನ ಜಾವ. ನೋಡ್ಕೊಳ್ಳಿ, ಕೋಳಿ ಬಂದು ಬಿಡ್ತೀನಿ, ನಮ್ಮ ಕೋಳಿ ಯಾವ ರೀತಿ ಇರುತ್ತೆ ಅಂತ ಬಿಡ್ತೀನಿ ಆಚೆಗೆ, ಯಾವ ರೀತಿ ನೀರು ಕುಡಿಯುತ್ತೆ ನೋಡಿ. ನೋಡಿ ನಮ್ಮ ಕೋಳಿಗಳೆಲ್ಲ ಬರ್ತವೆ ಈಗ, ಮರಿ ಕೋಳಿ, ಸಣ್ಣ ಕೋಳಿ, ದೊಡ್ಡ ಕೋಳಿ ಎಲ್ಲ ಒಟ್ಟೊಟ್ಟಿಗೆ ಹಾಕ್ತಿದ್ದೀವಿ. ನಮ್ದು ಯಾವುದೇ ಥರದ ಇದು ನೋಡಿ ಎಲ್ಲ ಬರ್ತವೆ ಈಗ ಈಚೆಗೆ. ನೋಡ್ತಿರ್ಬೋದು ನಮ್ಮ ಕೋಳಿಗಳೆಲ್ಲ ಯಾವ ರೀತಿ ಬರ್ತೈತೆ ಅಂತ. ಎಲ್ಲ ಈ ಕಡೆ ಓಡೋಯ್ತವೆ, ಎಲ್ಲ ಓಡೋಗೋದು ತೋಟದಲ್ಲಿ ಕೊಡ್ತವೆ ನಮ್ಮ ಕೋಳಿಗಳು. ನೋಡಿ ನೋಡಿ ಇಲ್ಲ ನೀರು ಕುಡಿತವೆ ಮರಿಗಳೆಲ್ಲ. ಈ ಥರ ನೀರು ಕುಡಿಬೇಕು. ಬನ್ನಿ ಹೊರಗಡೆ ಇನ್ನೂ ಸುಮಾರು ಐತೆ ಮರಿಗಳೆಲ್ಲ ಇದೆ, ಅವು ಬರಬೇಕು, ಅವೆಲ್ಲ ನೀರು ಕುಡಿಬೇಕು. ಎಲ್ಲ ಕೂತಾಕಿ ನೋಡಿ. ಇಲ್ಲೊಂದು ಬ್ಯಾಚ್ ಇದೆ ಮರಿ, ಸೊ ಇಲ್ಲೊಂದು ಬ್ಯಾಚ್ ಇದೆ, ಇನ್ನೊಂದಿಷ್ಟಿದೆ, ಎಲ್ಲ ಒಳಗಡೆ ಇದ್ಬಿಟ್ಟವೆ. ಇಲ್ಲೊಂದು ನಾಲ್ಕೈದೆ. ಅದು ಬಿಟ್ಟರೆ ನೋಡಿ ಇಲ್ಲಿ ಮನೆ ಒಳಗಡೆ ಎಲ್ಲ ಇಲ್ಲಿ ಮರಿಗಳು ಸೈನೆ ಎಲ್ಲ ಇಲ್ಲಿದೆ ಮರಿಗಳೆಲ್ಲ, ಪೂರಾ ಮರಿಗಳೇ, ಸಣ್ಣ ಮರಿಗಳು, ದೊಡ್ಡ ಮರಿಗಳು, ಚಿಕ್ಕ ಮರಿ ಎಲ್ಲ ತಿಂಗಳವು, 15 ದಿವಸದವು, 2 ತಿಂಗಳವು ಎಲ್ಲ ನೋಡಿ ಎಲ್ಲ ಓಡ್ತವೆ ಆಚೆಗೆ ಗುಡು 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 ಅಂತ. ಆಚೆ ಹೋದ ತಕ್ಷಣ ನೋಡಿ ನೋಡ್ತಿರ್ಬೋದು ಯಾವ ರೀತಿ ಮರಿಗಳೆಲ್ಲ ನೀರು ಕುಡಿತೈತೆ ನೋಡಿ. ನನಗೆ ನೈಟ್ ನೀರು ಸಿಕ್ಕಿರಲ್ಲ ಕೋಳಿಗಳಿಗೆ, ಮರಿಗಳಿಗೆ. ಸೊ ಇವಾಗ ನೀರು ಕುಡಿತಾವೆ ಎಲ್ಲ, ಬಿಟ್ಟ ತಕ್ಷಣ ನೀರು ಕುಡಿತವೆ ಚೆನ್ನಾಗಿ. ಈ ಥರ ಕುಡಿದಾಗ ಏನಪ್ಪ ಅಂದರೆ ಅದು ಪವರು ಬೇಗ ಮರಿಗಳಿಗಾಗಲಿ ಕೋಳಿಗಾಗಲಿ ಹೋಗುತ್ತೆ. ಸೊ ನೀವು ಇದೇ ಥರ ಮಾಡಿ, ಇಲ್ಲ ಸಂಜೆ ಟೈಮಲ್ಲಿ ಔಷಧಿ ಹಾಕಿ, ಇಲ್ಲ ಬೆಳಗಿನ ಟೈಮಲ್ಲಿ ಔಷಧಿ ಹಾಕಿ. ಏನಕ್ಕೆ ಸಂಜೆ ಟೈಮಲ್ಲೆಲ್ಲ ಮೇವು ಮೇಯ್ಕೊಂಬಂದು ನೀರು ಕುಡಿದಿರ್ತವೆ, ಅವಾಗ ಔಷಧಿ ಹಾಕಿದ್ರೆ ಸರಿ ಬೆಟರು. ಇಲ್ಲ ಬೆಳಗಿನ ಜಾವ ಔಷಧಿ ಹಾಕಿದ್ರೆ ಇದೇ ಥರ ಬೆಟರು. ನೋಡಿ ಇಲ್ಲಿ ಪ್ರತಿಯೊಂದು ಕೋಳಿಯೆಲ್ಲ ಯಾವ ರೀತಿ ನೀರು ಕುಡಿತವೆ ಅಂತ ಈ ಥರ ಕುಡಿಬೇಕು. ಸೊ ಬನ್ನಿ, ನಮ್ಮ ಕೋಳಿಗಳೆಲ್ಲ ಆಲ್ರೆಡಿ ಎಲ್ಲ ಮೇವು ಮೇಯೋದಕ್ಕೆಲ್ಲ ತೋಟಕ್ಕೆಲ್ಲ ಹೋಗೋದು ಬೈಲಿಗೆ. ಸೊ ಇವಾಗ ಏನಪ್ಪ ಅಂದರೆ ನಮ್ಮ ಹತ್ರ ಒಂದು 4-5 ಕೋಳಿ ಇಲ್ಲ, ಹುಡುಕ್ಬೇಕು ಇವಾಗ ಕೋಳಿಗಳನ್ನ. ಆ ಕೋಳಿ ಎಲ್ಲಿ ಕೂತಿದ್ದಾವೆ ಎಲ್ಲಿದ್ದಾವೆ ಅಂತ ಗೊತ್ತಿಲ್ಲ, ಹುಡುಕಾಡ್ಬೇಕು ಇವಾಗ ಕೋಳಿಗಳನ್ನ. ಹುಡ್ಕುವ ಬನ್ನಿ. ನಮ್ಮವು 2 ಕೋಳಿ, 2-3 ಕೋಳಿ ಕಾಣಿಸ್ತಿಲ್ಲ, ಮೇ ಬಿ ಕಾವು ಕೂತಿರ್ಬೇಕಂತ ಅನಿಸುತ್ತೆ. ಅದಕ್ಕೆ ನೋಡಿ ಇವತ್ತು ಎಲ್ಲ ಕಡೆ ಸರ್ಚ್ ಮಾಡ್ತಿದ್ದೀನಿ, ಹುಡುಕ್ತಾ ಇದ್ದೀನಿ ಕೋಳಿಗಳನ್ನ. ಈ ಥರ ಒಬ್ಬೆಯಲ್ಲಿ ಈ ಥರ ಬೇಲಿ ಕೂತಿರ್ತವೆ. ಪ್ಯೂರ್ ನಾಟಿ ಕೋಳಿ ಅಂದ್ರೆ ಇದೆ, ಈ ಥರ ಇರುತ್ತೆ. ಬನ್ನಿ ನಾನು ಹುಡುಕ್ತೀನಿ, ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ.
ಇಲ್ಲೇ ಈ ಕಡೆ ಸೈಡ್ನಲ್ಲಿ ಬಂದು ಎಲ್ಲ ಕಡೆ ಕುತ್ಕೊಂಡು ಕುತ್ಕೊಂಡು ಮೊಟ್ಟೆ ಇಕ್ತವೆ ಕೋಳಿಗಳು. ಓ ಮೈ ಗಾಡ್, ನೋಡಿ ಕೋಳಿ, ಇಲ್ಲೊಂದು ಕೋಳಿ ಕೂತಿದೆ. ನನಗೆ ಗೊತ್ತಿಲ್ಲ ಯಾವಾಗ ಕೂತೈತೆ ಅಂತ. ಕೋಳಿ ಕಾವು ಕೂತೈತೆ ಕಣ್ರಿ ಇಲ್ಲಿ. ನಾವು ಕೋಳಿಗಳಿಲ್ಲ ಕೋಳಿಗಳಿಲ್ಲ ಅನ್ಕೊಂಡ್ರೆ ಕೋಳಿ ನೋಡಿ ಯಾವ ರೀತಿ ಕೂತೈತೆ ಅಂತ. ಒಂದೇ ಕೋಳಿನ ಎಷ್ಟು ಕೋಳಿ ಕೂತೈತೆ ಇಲ್ಲಿ? ಒಂದೇ ಕೋಳಿ ಕೂತಿರೋದು ಐತೆ. ಓ ಮೈ ಗಾಡ್, ನೋಡಿ ಮೊಟ್ಟೆ ಎಷ್ಟೊಂದಿದೆ, ಎಷ್ಟು ಮೊಟ್ಟೆ ಹಿಡ್ಕೊ ಕೂತಿದೆ ಇಲ್ಲಿ. 2 4 6 8 10 12 13, 13 ಮೊಟ್ಟೆ ಹಾಕೋದು, 13 ಮೊಟ್ಟೆಗೂ ಕಾವು ಕುಡ್ಕೊ ಕೂತೈತೆ ಔಟ್ ಸೈಡೆ. ಇದು ನಮ್ಮ ಪ್ಯೂರ್ ನಾಟಿ ಕೋಳಿ. ಕೋಳಿ ಅಂದರೆ ಈ ಥರ ಇರ್ತವೆ ಕೋಳಿಗಳು. ಇದು ಒರಿಜಿನಾಲಿಟಿ ಸಾಕೋದು. ನೋಡಿ ಯಾವ ರೀತಿ ಇದೆ, ಯಾವ ರೀತಿ ಕೂತ್ಕೊಂಡು ಮರಿ ಕೂತೈತೆ. ಬಟ್ ಯಾವಾಗ ಕೂತೈತೆ ನಿನ್ನ ನಮ್ಮ ಅಪ್ಪನ ಗೊತ್ತಿಲ್ಲ ಇದಂತ ದೇವ್ರ ಸತ್ಯಗಳು. ಯಾವಾಗ ಕೂತೈತೆ ಇದು, ಎಷ್ಟು ದಿನ ಆಯಿತು ಇಲ್ಲೇ ಬಿಟ್ಬಿಡೋಕಿದ್ನ. ಮರಿ ಮಾಡಿಸ್ಕೊ ಇಲ್ಲೇ ಬರಲಿ, ಎಷ್ಟು ಮರಿ ಮರಿ ಮಾಡಿಸ್ಲಿ, ಒಂದರ ಮಾಡಿಸ್ಲಿ ಹತ್ತರ ಮಾಡಿಸ್ಲಿ, ನಾ ಇಲ್ಲೇ ಬಿಟ್ಬಿಡೋದಿಲ್ಲ. ಇದು ಮರಿ ಕೋಳಿ ಅಂತ ಎತ್ತಲ್ಲ. ಯಾವ ರೀತಿ ಇದೆ ಇದಲ್ವಾ ನಮ್ಮ ಪ್ಯೂರ್ ನಾಟಿ ಕೋಳಿ ಅಂದರೆ. ನೀವೇನಾದ್ರೂ ಈ ಥರ ಕಾವು ಕೂರಿಸಿದ್ರಾ, ಈ ಥರ ಮರಿ ಮಾಡಿಸ್ತೀರಾ? ಮಾಡಿಸಿದ್ರೆ ಕಾಮೆಂಟ್ ಮಾಡೋದಕ್ಕೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಆಮೇಲೆ ಹಂಗೆ ನೋಡಿ ಮೊಟ್ಟೆಗೆ ಸಾಲು ಕೂತವೆಲ್ಲ ಕೋಳಿಗಳು. ನೋಡಿ ಯಾವ ರೀತಿ ಕೂತಿದೆ ಮೊಟ್ಟೆಗೆ ಸಾಲಿಗೆಲ್ಲ ಗುಂತಲ್ಲಿ ನೋಡಿ ನೋಡಿ. ಮೂರು ಮೊಟ್ಟೆಗಳು ಇನ್ನು ಮೊಟ್ಟೆ ಇಟ್ಟಿಲ್ಲ, ಎಲ್ಲ ಮೊಟ್ಟೆ ಇಟ್ಟಿರೋದು. ಕೆಲವು ಕಾವು ಉಂಟವೆ. ನೋಡಿ ಮೊಟ್ಟೆ ಇಟ್ಟಿಲ್ಲ. ನೋಡಿದ್ರಲ್ಲ ಇವತ್ತಿನ ಲಾಗ್ ಇಷ್ಟು. ಹೊರಗಡೆಯಿಂದ ಮರಿಗಳನ್ನ ಯಾವ ರೀತಿ ಬಿಡಬೇಕು, ಕೋಳಿಗಳನ್ನ ಯಾವ ರೀತಿ ಔಷಧಿ ಹಾಕಬೇಕು, ಮತ್ತು ನಮಗೆ ಗೊತ್ತಿಲ್ಲ ಅಂತ ಕೋಳಿ ಯಾವ ರೀತಿ ಕಾವು ಕೂತೈತೆ ಅಂತ ನೋಡಿದ್ರಿ. ಇನ್ನು ಕೋಳಿಗಳು ನಮ್ದು ಎಲ್ಲ ಎಷ್ಟೆಷ್ಟು ಕೋಳಿ ಒಂದು ನಮ್ಮ ಒಂದು ಕೌಂಟಲ್ಲಿ 89 90 ಇದ್ದ ಕೋಳಿ, ಅದರಲ್ಲಿ ನಮ್ಗೆ ಸಿಕ್ಕಿರೋದು 80 ಕೋಳಿ ಕೌಂಟ್ ಸಿಕ್ಕೈತೆ ರಾತ್ರಿ. ಸೊ ಅದಕ್ಕೆ ಇವತ್ತು 9 ಕೋಳಿ ಹುಡುಕ್ತಾ ಇದ್ದೀವಿ. ಆದರೆ ಒಂದು ಕೋಳಿ ರಾತ್ರಿ ಕಾಣ್ತು, ಇವತ್ತು ಬೆಳಗ್ಗೆ ವಿಡಿಯೋ ಮಾಡಿ ಹಾಕಿದ್ದೀನಿ ಅದನ್ನು ಈ ವಿಡಿಯೋದಲ್ಲಿ ನೋಡಿದಿರಾ. ಇನ್ನೂ 8 ಕೋಳಿ ಹುಡುಕ್ಬೇಕು, ಅದೆಲ್ಲೆಲ್ಲಿ ಕೂತೈತೋ ಮೇ ಬಿ ಆ ತೋಟ ಬಾಳೆ ತೋಟ ಕಾಣ್ತಿದೆ ಅಲ್ಲಿ ಕೂತಿರ್ಬೇಕು. ಸೊ ಅದನ್ನು ಕೂಡ ಹುಡುಕ್ಬೇಕು ಹೋಗ್ಬಿಟ್ಟು. ಇಲ್ಲೆಲ್ಲ ಗಿಡ ಕೂತಿರ್ತವೆ ಕಾವಿಗೆ, ಕಾವು ಕೂತ್ಕೊಂಡ್ಬಿಟ್ರೆ ಅವು ಗೊತ್ತೇ ಆಗಲ್ಲ, ಮೊಟ್ಟೆ ಹಿಡ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತವೆ. ಇದು ಪ್ಯೂರ್ ಒರಿಜಿನಲ್ ನಾಟಿ ಕೋಳಿ, ಕಾಡು ಕೋಳಿ ಅನ್ನೋದು. ಕಾಡಲ್ಲಿ ಕೋಳಿಗಳು ಯಾವ ರೀತಿ ಕೂತ್ಕೊ ಆ ಥರ ಕೂತ್ಕೊಂಡ್ಬಿಡವೆ ಹೋಗ್ಬಿಟ್ಟು. Oh my god. Okay, video ಇಷ್ಟ ಆಗಿರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you so much, love you all.